ಕಾಂಗ್ರೆಸ್ನಲ್ಲಿ ಇದೀಗ CM ಅಧಿಕಾರ ಹಸ್ತಾಂತರ ಹಗ್ಗ ಜಗ್ಗಾಟ ಶುರುವಾಗಿದೆ. ಒಕ್ಕಲಿಗರ ಸಭೆ ಬೆನ್ನಲ್ಲೇ ಚುರುಕಾಗಿದೆ ಕುರುಬರ ಸಂಘ. ಮುಖಂಡರು ಹಾಗೂ ಸ್ವಾಮೀಜಿಗಳ ಮಹತ್ವದ ಸಭೆಯನ್ನ ನಡೆಸಲಾಗುತ್ತೆ ಇವತ್ತು. ಸಿದ್ದು ಬೆನ್ನಿಗೆ ನಿಲ್ಲಲು ಸಮುದಾಯದ ಶಕ್ತಿ ಪ್ರದರ್ಶನವನ್ನ ತೋರ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ CM ಅಧಿಕಾರ ಹಸ್ತಾಂತರ ಹಗ್ಗ ಜಗ್ಗಾಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಕ್ಕಲಿಗರ ಸಭೆ ಬೆನ್ನಲ್ಲೇ ಕುರುಬರ ಸಂಘವೂ ಕೂಡ ಇದೀಗ ಸಭೆಯನ್ನ ನಡೆಸಲು ಮುಂದಾಗ್ತಾ ಇದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಸಾಕಷ್ಟು ನಾಯಕರು ಇದರಲ್ಲಿ ಜೊತೆಗೆ ಮುಖಂಡರು, ಸ್ವಾಮೀಜಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗ್ತಾರೆ. ಇದು ಒಂಥರ ಮಹತ್ವದ ಸಭೆ ಅಂತಾನೆ ಹೇಳಬಹುದು. ಸಿದ್ದು ಬೆನ್ನಿಗೆ ನಿಲ್ಲಲು ಸಮುದಾಯ ಶಕ್ತಿ ಪ್ರದರ್ಶನವನ್ನ ತೋರ್ತಾ ಇದೆ. ನಾವ್ ಯಾವಾಗ್ಲೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಕ್ಕಿರ್ತೇವೆ. ಕುರುಬರ ಸಂಘದ ಅಧ್ಯಕ್ಷ ಈರಣ್ಣ ನೇತೃತ್ವದಲ್ಲಿ ಈಗಾಗಲೇ ಸಭೆಗೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಂದ್ರೆ ರಾಜ್ಯ ರಾಜಕೀಯದಲ್ಲಿ ಈಗಾಗಲೇ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಂದು ಕಡೆ CM Siddaramaiah 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಅದಾದ ಬಳಿಕ DCM DK Shivakumar ಅವರು ಕೂಡ ಹೇಗಾದ್ರೂ ಮಾಡಿ CM ಸ್ಥಾನವನ್ನ ನಾನು ಕಸಿದುಕೊಳ್ಳೇಬೇಕು ಅಂತ ಹೇಳಿ ಎಲ್ಲಾ ರೀತಿಯ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ CM ಸಿದ್ದರಾಮಯ್ಯವರು ಒಂದು ಮಾತು ಹೇಳಿದ್ರು, DKಶಿ ಅವರಿಗೆ ಅಷ್ಟು ಬೆಂಬಲ ಇಲ್ಲ ಅಂತ. ಅದಾದ ಬಳಿಕ ಈಗ ಕೆಲವೊಂದಷ್ಟು ಶಾಸಕರು DKಶಿ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಕೆಲವೊಂದಷ್ಟು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಅಂದ್ರೆ DKಶಿ ಅವರಿಗೆ ಒಂದು ಅವಕಾಶವನ್ನ ಕೊಡಬೇಕು, ಅವರು ಪಕ್ಷಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ, ಪಕ್ಷಕ್ಕಾಗಿ ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ, ಹಾಗಾಗಿ ಅವ್ರಿಗೆ CM ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಕೂಡ ಮಾಡಿದ್ರು. ಒಕ್ಕಲಿಗ ನಾಯಕರಿಂದಲೂ ಕೂಡ ಈಗಾಗಲೇ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಅನ್ನ ಮಾಡಿ ನಾವು DKಶಿ ಪರ ಇದ್ದೇವೆ ಅನ್ನೋ ಸಂದೇಶವನ್ನ ಕೂಡ ಸಾರಿದ್ರು. ಅದರ ಬೆನ್ನಲ್ಲೇ ಇದೀಗ ಕುರುಬ ಸಮುದಾಯದಿಂದ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಶ್ರೀ ಸಿದ್ದರಾಮ ನಂದಾಪುರಿ ಸ್ವಾಮೀಜಿ ತಿಂತಣಿ ಬ್ರಿಡ್ಜ್ ಮಠ, ಶ್ರೀ ಈಶ್ವರ ನಂದಾಪುರಿ ಸ್ವಾಮೀಜಿ ಹೊಸದುರ್ಗ ಮಠ ಸಭೆ ಮೂಲಕ ಸಿದ್ದು ಸ್ಥಾನವನ್ನ ಉಳಿಸಲು ಸರ್ಕಾರಕ್ಕೆ ಒತ್ತಡವನ್ನ ಹಾಕುವಂತಹ ಸಾಧ್ಯತೆ ಇದೆ. ಸಾಕಷ್ಟು ಸ್ವಾಮೀಜಿಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಸಭೆ ಮೂಲಕ CM ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಮುಂದುವರಿಬೇಕು, ಸಿದ್ದು ಬೆಂಬಲಕ್ಕೆ ಇಡೀ ಸಮುದಾಯದ ಬೆಂಬಲ ಇದೀಗ ಶಕ್ತಿ ಪ್ರದರ್ಶನವನ್ನ ಮಾಡಲಾಗ್ತಾ ಇದೆ. CM ಸ್ಥಾನ ಬದಲಾಯಿಸದಂತೆ ಪಕ್ಷದ ಮೇಲೆ ಒತ್ತಡವನ್ನ ಹೇರಿಸುವಂತಹ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸಭೆ ನಂತರ ಕುರುಬ ಸಂಘದ ಅಧ್ಯಕ್ಷರು ಹಾಗೂ ಸ್ವಾಮೀಜಿಗಳಿಂದ ಸುದ್ದಿಗೋಷ್ಠಿಯನ್ನ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಸಾಕಷ್ಟು ನಾಯಕರು, ಸಾಕಷ್ಟು ಕುರುಬ ಸಮುದಾಯದವರು ಇದರಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಸ್ವಾಮೀಜಿಗಳಿಂದಲೂ ಕೂಡ ಸುದ್ದಿಗೋಷ್ಠಿಯನ್ನ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಸಾಕಷ್ಟು ನಾಯಕರು ಈಗಾಗಲೇ ಭಾಗಿಯಾಗ್ತಾರೆ. ಅದರಲ್ಲೂ ಪ್ರಮುಖವಾಗಿ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿ, ಅಂದ್ರೆ ತಿಂತಣಿ ಬ್ರಿಡ್ಜ್ ಮಠದ ಸ್ವಾಮೀಜಿ ಆಗಿರುವಂತಹ ಇವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಅದರ ಜೊತೆಗೆ ಹೊಸದುರ್ಗ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಯವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಅಂದ್ರೆ ಈ ಹಿಂದೆಯೂ ಕೂಡ ಕುರುಬ ಸಮುದಾಯದವರು ಪದೇ ಪದೇ ಹೇಳ್ತಾ ಇದ್ರು, ಈ ಕಾಂಗ್ರೆಸ್ ಗೆಲುವಿಗೆ ಕುರುಬ ಸಮುದಾಯದ ಅಂದ್ರೆ ಅಹಿಂದ ವೋಟ್ಗಳು ಜಾಸ್ತಿ ಇದೆ, 80% ಅಹಿಂದ ಮತಗಳನ್ನ ನೀಡಲಾಗಿದೆ. ಅದು ಯಾಕೆ? ಸಿದ್ದರಾಮಯ್ಯನವ್ರನ್ನ ನೋಡ್ಕೊಂಡು ನಾವು ಮತಗಳನ್ನ ಹಾಕಿದ್ದೇವೆ, ಹಾಗಾಗಿ 5 ವರ್ಷಗಳ ಕಾಲ ಅವರೇ ಮುಂದುವರಿಬೇಕು ಅಂತ ಹೇಳಿ ಈಗ ಪದೇ ಪದೇ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ರು. ಅವರನ್ನ ಏನಾದ್ರೂ ಕೆಳಗಿಳಿಸಿದ್ರೆ 2028ರ ಎಲೆಕ್ಷನ್ ಏನಿದೆ ಅದಕ್ಕೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹೈಕಮಾಂಡ್ ನಾಯಕರು ಏನು ತೀರ್ಮಾನವನ್ನ ಕೈಗೊಳ್ಳಬಹುದು ಅನ್ನೋ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇನ್ನು ಮೊನ್ನೆ ಅಷ್ಟೇ ಕೆಲವೊಂದಷ್ಟು ಸ್ವಾಮೀಜಿಗಳು ಈಗಾಗಲೇ ರಿಯಾಕ್ಟ್ ಮಾಡಿದ್ರು. ನಿರ್ಮಲಾನಂದ ಸ್ವಾಮೀಜಿಯವರು DKಶಿ ಪರ ಬ್ಯಾಟ್ ಬೀಸಿದ್ರು. DKಶಿ ಅವ್ರಿಗೂ ಕೂಡ ಒಂದು ಅವಕಾಶವನ್ನ ನೀಡಬೇಕು ಅಂತ ಬ್ಯಾಟ್ ಬೀಸಿದ್ರೆ ಅದರ ವಿರುದ್ಧವಾಗಿಯೂ ಕೂಡ ಕೆಲವೊಂದಷ್ಟು ಸ್ವಾಮೀಜಿಗಳು ಮಾತನಾಡಿದ್ರು. ಸಿದ್ದರಾಮಯ್ಯನವರು ಕುರುಬ ಸಮುದಾಯದವರು ಆಗಿದ್ರು ಕೂಡ ಒಂದು ಉತ್ತಮ ಆಡಳಿತವನ್ನ ನಡೆಸ್ತಾ ಇದ್ದಾರೆ, ಹಾಗಾಗಿ ಅವರೇ CM ಆಗಿ ಮುಂದುವರಿಬೇಕು. ಹೈಕಮಾಂಡ್ ನಾಯಕರು ತ್ವರಿತಗತಿಯಲ್ಲಿ ಒಂದು ಮಾತುಕತೆಯನ್ನ ನಡೆಸಿ, ಚರ್ಚೆಯನ್ನ ನಡೆಸಿ ಇದ್ರ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಈಗಾಗಲೇ ಹೇಳಿಕೆಯನ್ನ ನೀಡಿದ್ರು. ಇದೀಗ ಕುರುಬ ಸಮುದಾಯದವರು, ಕುರುಬ ಸಂಘದವರು ಒಂದು ಮೀಟಿಂಗ್ ಅನ್ನ ನಡೆಸ್ತಾ ಇರುವಂತದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಈ ಮೀಟಿಂಗ್ ಆದ್ಮೇಲೆ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಪ್ರೆಸ್ ಮೀಟ್ ಅನ್ನ ಮಾಡಿ ಅಲ್ಲಿ ಯಾವ್ಯಾವ ವಿಚಾರವನ್ನ ಚರ್ಚೆ ಮಾಡಿದ್ದಾರೆ, ಅವರ ತೀರ್ಮಾನ ಏನು, ಎಲ್ಲದರ ಬಗ್ಗೆಯೂ ಕೂಡ ಪ್ರೆಸ್ ಮೀಟ್ ನಲ್ಲಿ ತಿಳಿಸ್ತಾರೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ನಾಯಕರು ಭಾಗಿಯಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ಕೆಲವೊಂದಷ್ಟು ಸ್ವಾಮೀಜಿಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ. ಎಸ್ ಭವ್ಯ, ಇದೀಗ ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕುರುಬ ಸಂಘದಿಂದ ಒಂದು ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಯಾರ್ಯಾರು ಭಾಗಿಯಾಗ್ತಾರೆ, ಏನೆಲ್ಲ ಚರ್ಚೆ ಆಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ನೀಡೋದಾದ್ರೆ.
ಎಸ್ ತೇಜಸ್ವಿನಿ, ನಿನ್ನೆ ಒಕ್ಕಲಿಗ ಸಮುದಾಯದವರು DKShi CM ಆಗ್ಬೇಕಂತ ಒಂದು ಬೆಂಬಲವನ್ನ ಸೂಚಿಸಿದ್ರು. ಸೊ ಇದರ ಬೆನ್ನಲ್ಲೇ ಇವತ್ತು CM ಅಧಿಕಾರ ಹಸ್ತಾಂತರ ಹಗ್ಗ ಜಗಾಟ ನಡುವೆ ಒಕ್ಕಲಿಗ ಸಂಘದ ಸಭೆ ಬೆನ್ನಲ್ಲೇ ಆಕ್ಟಿವ್ ಆಗಿ ಕುರುಬ ಸಂಘದವರು ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಪ್ರಮುಖವಾಗಿ ಸಮುದಾಯದ ಮುಖಂಡರು ಹಾಗೇನೆ ಸ್ವಾಮೀಜಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸೊ ಸಿದ್ದು ಬೆನ್ನಿಗೆ ನಿಲ್ಲಲು ಕುರುಬ ಸಮುದಾಯದ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿರುವಂತದ್ದು. ಯಾಕಂದ್ರೆ ನಿನ್ನೆ ಒಕ್ಕಲಿಗ ಸಂಘದ ಸಮುದಾಯದ ಸ್ವಾಮೀಜಿಗಳಾಗಿರ್ಬೋದು, ಮುಖಂಡರಾಗಿರ್ಬೋದು, ಅಂದ್ರೆ ಕೊಟ್ಟ ಮಾತನ್ನ CM Siddaramaiah ಅವರು ನಡೆಸ್ಕೊಳ್ಬೇಕು. 2.5 ವರ್ಷ ಆಯ್ತು ಅವರು CM ಆಗಿ. ಸೊ ಹೀಗಾಗಿ DKಗೆ ಅಧಿಕಾರವನ್ನ ಬಿಟ್ಕೊಡ್ಬೇಕಂತ ಈಗಾಗಲೇ ಪಟ್ಟು ಹಿಡಿದಿರುವಂತದ್ದು. ಒಂದು ವೇಳೆ ಬಿಟ್ಟು ಕೊಡದೆ ಹೋದ್ರೆ ಉಗ್ರವಾದಂತಹ ಹೋರಾಟ ಮಾಡೋದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕುರುಬರ ಸಂಘದವರು CM Siddaramaiah ಅವರೇ ಕಂಟಿನ್ಯೂ ಆಗ್ಬೇಕು, ಯಾಕಂದ್ರೆ ಮುಖ್ಯಮಂತ್ರಿಯಾಗಿ ಅವರು ಕರ್ನಾಟಕ ಜನತೆಯ ಕಷ್ಟ ಆಗಿರ್ಬೋದು ಪ್ರತಿಯೊಂದಕ್ಕೆ ಕೂಡ ಸ್ಪಂದನೆ ನೀಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈಗೇನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಭಾಗ್ಯವನ್ನ ಕೊಟ್ಟಿದೆ ಅದನ್ನ ಕೂಡ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ಅವರೇ ಅಂದ್ರೆ CM Siddaramaiah ಅವರೇ ಮುಖ್ಯಮಂತ್ರಿಯಾಗಿ 5 ವರ್ಷ ಕಂಟಿನ್ಯೂ ಆಗ್ಬೇಕಂತ ಕುರುಬ ಸಂಘದ ಅಧ್ಯಕ್ಷ ಈರಣ್ಣ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಪ್ರಮುಖವಾಗಿ ಶ್ರೀ ಸಿದ್ದರಾಮನಂದಪುರಿ ಸ್ವಾಮೀಜಿ ತಿಂತನಿ ಬ್ರಿಡ್ಜ್ ಮಠ ಆಗಿರ್ಬೋದು, ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿ ಹೊಸದುರ್ಗ ಮಠ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಹಾಗೇನೆ ಪದಾಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಜಿಲ್ಲೆಯ ಮುಖಂಡರುಗಳು ಕೂಡ ಈ ಸಭೆಗೆ ಒಂದು ಆಹ್ವಾನವನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಈ ಸಭೆಯ ಉದ್ದೇಶ ಇಷ್ಟೇ, CM ಸ್ಥಾನ ಬದಲಾಯಿಸದಂತೆ ಪಕ್ಷದ ಮೇಲೆ ಒತ್ತಡ ಹೇರುವ ತಂತ್ರ ಇದಾಗಿದೆ. ಯಾಕಂದ್ರೆ ಸ್ವಾಮೀಜಿಗಳೆಲ್ಲ ಒಗ್ಗಟ್ಟಾಗಿ, ಸಂಘಟನೆಯವರು ಒಗ್ಗಟ್ಟಾಗಿ ಒಂದು ಸೇರಿದ್ರೆ ಈ ರೀತಿಯಾಗಿ ಅಂದ್ರೆ ಒಗ್ಗಟ್ಟಿನ ಪ್ರದರ್ಶನವನ್ನ ತೋರಿಸಬಹುದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಸದ್ಯ ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು CM ಮುಖ್ಯಮಂತ್ರಿ ಇದ್ದಾರೆ, ಅವರನ್ನ ಕಂಟಿನ್ಯೂ ಮಾಡಬಾರ್ದು, ಅವರ ಸ್ಥಾನವನ್ನ ಬೇರೆಯವರಿಗೆ ಬಿಟ್ಕೊಡ್ಬೇಕಂತ. ಮತ್ತೊಂದ್ ಕಡೆ ದಲಿತ ಸಂಘದವರು ಕೂಡ ಈಗಾಗಲೇ ದಲಿತ ನಾಯಕರು ಏನಿದ್ದಾರೆ 3-4 ಮಂದಿ, ಅವ್ರಿಗೆ ಕೂಡ CM ಪಟ್ಟವನ್ನ ಕೊಡ್ಬೇಕಂತ ಕೂಗು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ನಿಜಕ್ಕೂ ಕೂಡ ರಾಜಕೀಯ ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಓಕೆ ಭವ್ಯ, ಇದೀಗ ಈ ಸಂಘ ಆದ್ಮೇಲೆ ಹೈಕಮಾಂಡ್ ನಾಯಕರ ತೀರ್ಮಾನ ಏನಿರಬಹುದು? ಯಾಕೆ ಅಂತ ಅಂದ್ರೆ ಇಲ್ಲಿ ಈ ಕುರುಬ ಸಮುದಾಯದವರು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ ಅಹಿಂದ ಮತಗಳು 80% ಇದೆ, ಹಾಗಾಗಿ ಅವರಿಗೆ ಮುಂದುವರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಮೀಟಿಂಗ್ ಆದ್ಮೇಲೆ ಏನಾಗಬಹುದು?
ಯಾಕಂದ್ರೆ ಇದನ್ನ ಹೈಕಮಾಂಡ್ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡುತ್ತೆ. ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಇತರ ನಾಯಕರುಗಳು ಕೂಡ ಹೈಕಮಾಂಡ್ ಜೊತೆ ಈಗಾಗಲೇ ಚರ್ಚೆಯನ್ನ ನಡೆಸಿರುವಂತದ್ದು. ಆದ್ರೆ ಈಗಾಗಲೇ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ 50-50 ಅಂದ್ರೆ CM Siddaramaiah ಅವರು ಒಂದು ಸ್ವಲ್ಪ ಸಮಯ ಆಡಳಿತವನ್ನು ನಡೆಸಿ, ಅಂದ್ರೆ ಈಗಾಗಲೇ 2.5 ವರ್ಷ ಅವರು ಆಡಳಿತವನ್ನ ನಡೆಸಿರುವಂತದ್ದು. ಸೊ ಈ ಸಂದರ್ಭದಲ್ಲಿ DK Shivakumar ಅವರಿಗೆ ಬಿಟ್ಟು ಕೊಡ್ಬೇಕನ್ನೋ ಮಾತುಗಳು ಕೂಡ ಇರುವಂತದ್ದು. ಆದ್ರೆ ಸದ್ಯ DK Shivakumar ಅವರಿಗೆ ಕೊಟ್ರೆ ಒಂದ್ ವೇಳೆ ID ಆಗಿರ್ಬೋದು, ED ಆಗಿರ್ಬೋದು, CBI ಈ ಪ್ರಕರಣ ಅವರ ಮೇಲೆ ಇರುವಂತದ್ದು. ಸೊ ಅವರು ಒಂದ್ ವೇಳೆ ಮುಖ್ಯಮಂತ್ರಿ ಆದ್ರೆ ಅವರನ್ನ ಅಂದ್ರೆ ಆ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಬಿಜೆಪಿ ತಂತ್ರವನ್ನ ರೂಪಿಸುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಸರ್ಕಾರವನ್ನ ಉರುಳಿಸುವ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಜಾನ ನಡೆಯನ್ನ ಹೈಕಮಾಂಡ್ ನಡೆಸಬೇಕಾಗುತ್ತೆ. ಸೊ ಹೀಗಾಗಿ ಹೈಕಮಾಂಡ್ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ಹೊರ ಹಾಕಿಲ್ಲ. ಸೊ ಎಲ್ಲರ ಕುತೂಹಲ ಕೂಡ ಅಲ್ಲಿರುವಂತದ್ದು. ಆದ್ರೆ ಈಚೆ ಕಡೆ ನೋಡೋದಾದ್ರೆ ತಮ್ಮ ನಾಯಕರುಗಳಿಗೆ ಬೆಂಬಲವಾಗಿ ಈಗಾಗ್ಲೇ ಸಂಘಗಳು ಅಂದ್ರೆ ಒಕ್ಕಲಿಗ ಸಂಘ ಆಗಿರ್ಬೋದು, ಕುರುಬರ ಸಂಘ ಆಗಿರ್ಬೋದು, ದಲಿತ ನಾಯಕರು, ಹೀಗೆ ಒಂದೊಂದು ಸಂಘದವರು ಒಂದೊಂದು ರೀತಿಯಾದಂತಹ ಬೆಂಬಲವನ್ನ ಅಂದ್ರೆ ತಮ್ಮಲ್ಲಿ ಎಷ್ಟು ಒಗ್ಗಟ್ಟಿದೆ, ಎಷ್ಟು ಅಂದ್ರೆ ತಂತ್ರವನ್ನ ರೂಪಿಸಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ಸಭೆಯನ್ನ ಕರೀತಾ ಇರುವಂತದ್ದು. ಸೊ ಇದನ್ನೆಲ್ಲ ಹೈಕಮಾಂಡ್ ಅಬ್ಸರ್ವ್ ಮಾಡುತ್ತೆ.
ಓಕೆ
ನಿಜಕ್ಕೂ ಇದಕ್ಕೊಂದು ಯಾವಾಗ ಪುಲಿಸ್ ಸ್ಟಾಪ್ ಕೊಡುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗುತ್ತೆ ತೇಜಸ್ವಿನಿ.
ಓಕೆ, ಧನ್ಯವಾದ ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.